Hi, ನಮಸ್ಕಾರ ಎಲ್ಲರಿಗೂ. Welcome back to my channel Charitha's Lifestyle. ನಾನು ಸ್ವೀಡನಲ್ಲಿ ಫಸ್ಟ್ ಟೈಮ್ ಸೋಲೋ ಟ್ರಿಪ್ ಹೋಗ್ತಾ ಇದ್ದೀನಿ. ನೋಡೋಣ ಹೇಗಿರುತ್ತೆ ಇವತ್ತೊಂದು ದಿನ. ಎಲ್ಲೆಲ್ಲಿ ಹೋಗ್ತೀನಿ ಅಂತ ನಾನು ನಿಮ್ಗೆ ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ದಿನ ಆದಮೇಲೆ ಮೆಟ್ರೋ ಟ್ರೈನಲ್ಲಿ ಹೋಗ್ತಾ ಇದ್ದೀನಿ. ಬನ್ನಿ, ನಿಮ್ಮ ಮೆಟ್ರೋ ಟ್ರೈನ್, ಬಸ್ ಎಲ್ಲ ಹೇಗೆ ಹೇಗೆ ಟ್ರಾನ್ಸ್ಪೋರ್ಟೇಷನ್ಸ್ ಎಲ್ಲ ಇರುತ್ತೆ ಅಂತ ಈ ವಿಡಿಯೋಸಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಹಾಗೂ ನಿಮಗೂ ಹೆಲ್ಪ್ ಆಗ್ಬೋದು ಅಂತ ಅಂದ್ಕೊತೀನಿ. ಈಗ ನಾವು ಸ್ಟಾಕ್ಹೋಮ್ಗೆ ಹೋಗೋಣ. ನಾವು ಒಸ್ತತಾಲಿಯ ಸ್ಟೇಷನಿಂದ ಈಗ ಸ್ಟಾಕ್ಹೋಮ್ಗೆ ಹೋಗಬೇಕು. ಇಲ್ಲಿಂದ ಒನ್ ಅವರ್ ಜರ್ನಿ ಆಗುತ್ತೆ ಸ್ಟಾಕ್ಹೋಮ್ಗೆ. ಆ್ಯಂಡ್ ಈಗ ಸ್ಟಾಕ್ಹೋಮಲ್ಲಿ ಟ್ರೀ ಸೆಂಟ್ರಲ್ಗೆ ಬಂದು ಇಳ್ದಿದ್ದೀನಿ. ಈಗ ನೆಕ್ಸ್ಟು ನಾವು ಗಮ್ಲಾಸ್ಥಾನ್ಗೆ ಹೋಗ್ತಾ ಇದ್ದೀನಿ. ನಾನು ಫಸ್ಟು ಅಲ್ಲಿ ಸ್ವಲ್ಪ ನಾನು ಪಾಸ್ಪೋರ್ಟ್ ಕಲೆಕ್ಟ್ ಮಾಡ್ಕೋಬೇಕಿತ್ತು ಅಂತ ಹೋಗ್ತಾ ಇದ್ದೀನಿ. ನಾವು ಮುಂಚೆನೇ ಒಂದು ಸಲ ಸ್ಟಾಕ್ಹೋಮ್ಗೆ ಹೋಗಿದ್ದೀವಿ. ಅದರದ ವೀಡಿಯೋ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಹೋಗಿ ಒಂದು ಸಲ ಚೆಕ್ ಮಾಡಿ ಆ ವಿಡಿಯೋ ಕೂಡ. ಇದ್ರದ್ದು ಅದ್ರದ್ದು ಕಂಟಿನ್ಯೂಯೇಷನ್ ವ್ಲಾಗ್ ಅಂತಲೇ ಹೇಳ್ಬೋದು, ಅಂದರೆ ಪಾರ್ಟ್ ಟು ವೀಡಿಯೋ ಅಂತಲೇ ಹೇಳ್ಬೋದು. ಆ್ಯಂಡ್ ಯಾರಾದರೂ ಇಲ್ಲಿ ಟೂರಿಸ್ಟ್ ಆಗಿದ್ದರೆ ನಾನು ರೆಕಮೆಂಡ್ ಮಾಡೋದು ಮೆಟ್ರೋಲ್ ಓಡಾಡಿ ಅಂತ. ಯಾಕಂದರೆ ಇಲ್ಲಿ ಸ್ಟಾಕ್ಹೋಮಲ್ಲಿ ನಮ್ಮ ಸ್ವೀಡನಲ್ಲಿ ಪಬ್ಲಿಕ್ ಟ್ರಾನ್ಸ್ಪೋರ್ಟೇಷನ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ. ಹಾಗೆ ಮೆಟ್ರೋಗಳಲ್ಲೆಲ್ಲ ಪೇಂಟಿಂಗ್ಸು, ಈ ಥರ ಕಾರ್ವಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿರೋದಕ್ಕೆ ನೋಡೋದಕ್ಕೆ, ಹಾಗೆ ಫೋಟೋಸ್ ತೆಕ್ಕೊಳ್ಳೋಕ್ಕಂತೂ ಇನ್ನೂ ಚೆನ್ನಾಗಿರುತ್ತೆ. ಇಲ್ಲಿ ಮೆಟ್ರೋ ಕೂಡ ಅಷ್ಟೇ, ನಾವು ಬಂದಿದ್ದು ಆಲೇ ಒನ್ ಫ್ಲೋರ್ ಹತ್ಕೊಂಡು ಬಂದಿದ್ದೀನಿ. ಇವಾಗ ಇನ್ನೊಂದು ಫ್ಲೋರ್ ಹೋಗಿ ಇನ್ನೊಂದು ಮೆಟ್ರೋ ಟ್ರೈನ್ ಕ್ಯಾಚ್ ಮಾಡಬೇಕು. ಜಸ್ಟ್ ಇನ್ನು ಫೈವ್ ಸಿಕ್ಸ್ ಮಿನಿಟ್ಸ್ ಇದೆ, ನೋಡ್ತಾ ಇದ್ದೀನಿ. ಇಲ್ಲಿ ಬಂದೆ, ಹಾಗೆ ಕನ್ಫ್ಯೂಷನ್ ಆಯಿತು ಎಲ್ಲಿ ಹೋಗಬೇಕು ಅಂತ. ನೆಕ್ಸ್ಟ್ ಒಂದು ಮೊಬೈಲಲ್ಲಿ ರೆಕಾರ್ಡ್ ಮಾಡ್ಕೊತಾ ಇದ್ದೀನಿ ಆ್ಯಂಡ್ ಇನ್ನೊಂದು ಮೊಬೈಲಲ್ಲಿ ಮ್ಯಾಪ್ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಇನ್ನು ಇಲ್ಲಿಗೆ ಬಂದೆ, ಫೈ ಇಲ್ಲಿಗೆ ಇಲ್ಲಿ ಎಕ್ಸಿಟ್ ಆಗಬೇಕು. ಇಲ್ಲಿ ಎಕ್ಸಿಟ್ ಆಗಬೇಕಂದ್ರೆ ಇನ್ನು ಒನ್ ಮಿನಿಟಲ್ಲಿ ನೆಕ್ಸ್ಟ್ ಟ್ರೈನ್ ಹೊರಡುತ್ತೆ. ಬೇಗ ಬೇಗ ಹೋಗಿ ಎಸ್ಕಿಲೇಟ್ರಲ್ಲೂ ಬೇಗ ಬೇಗ ನಡ್ಕೊಂಡು ಹೋದೆ. ಆಗಲೇ ಟ್ರೈನಲ್ಲಿ ಇನ್ನು ಮಿಸ್ ಆಗಿಬಿಡ್ತಿತ್ತು ಇನ್ನೊಂದು ಚೂರು ಆಗಿದ್ದಿದ್ರೆ. ಫೈನಲಿ ಕ್ಯಾಚ್ ಮಾಡಿದೆ ಮೆಟ್ರೋನ. ಇಲ್ಲಿಂದ ಗಮ್ಲಾಸ್ಥಾನ್ಗೆ ಒನ್ ಸ್ಟಾಪ್ ಇದೆ ಅಷ್ಟೇ. ಒನ್ ಮೆಟ್ರೋಯಿಂದ ಇನ್ನೊಂದು ಮೆಟ್ರೋಗೆ ಕನೆಕ್ಟಿವಿಟಿ ತುಂಬ ಚೆನ್ನಾಗಿರುತ್ತೆ. ಹಾಗೆ ಅರ್ಜೆಂಟ್ ಇದ್ದರೆ ತುಂಬ ಫಾಸ್ಟಾಗಿರಬೇಕು. ಅರ್ಜೆಂಟ್ ಏನಿಲ್ಲ ಅಂತ ಅಂದರೆ ಒಂದು fifteen minutes once metro train ಬರ್ತಾನೆ ಇರುತ್ತೆ. ಈಗ ಗಮ್ಲಾಸ್ಥಾನಲ್ಲಿ ಬಂದು ಇಳ್ಕೊಂಡೆ. ಇಲ್ಲಿ ಬಂದು ಇಳ್ಕೊಂಡ್ರೆ ಸ್ವಲ್ಪ ಕನ್ಫ್ಯೂಸ್ ಆಯಿತು ಎಲ್ಲಿ ಹೋಗಬೇಕು ಅಂತ. ನೆಕ್ಸ್ಟ್ ಇಲ್ಲಿ ಅಂಡರ್ ಗ್ರೌಂಡಲ್ಲಿ ಹೋದೆ. ನೆಕ್ಸ್ಟ್ ಕರೆಕ್ಟಾಗಿರೋ ವೇಯಲ್ಲೇ ಬಂದಿದ್ದೀನಿ. ಇಲ್ಲಿ ಎಕ್ಸಿಟ್ ಆಗ್ತಾಯಿದ್ದೀನಿ. ನಾನು ಪಾಸ್ಪೋರ್ಟ್ ಕಲೆಕ್ಟ್ ಮಾಡ್ಕೋಬೇಕಾಗಿರೋದು ಈವ್ನಿಂಗ್ ಫೋರ್ ತರ್ಟಿ ಹಾಗೆ. ನಾನೀಗ ಬೆಳಗ್ಗೆನೇ ಬಂದಿದ್ದೀನಿ. ನಾನಿಲ್ಲಿ ಒಂದು ಸ್ವಲ್ಪ ಆಚೆ ಕಡೆ ಎಲ್ಲ ಓಡಾಡೋಣ ಅಂತ ಒಬ್ಬಳೇ ಬಂದಿದ್ದೀನಿ ಅಂತ.
ನೋಡೋಣ ಎಲ್ಲೆಲ್ಲಿ ಯಾವ ಯಾವ ಪ್ಲೇಸ್ ಕವರ್ ಮಾಡೋಕ್ಕಾಗತ್ತೆ ಅಂತ. ಈಗ ನಾನು ಫಸ್ಟ್ ಹೋಗಬೇಕಾಗಿರೋದು ಗಮ್ಲಸ್ಥಾನ್ಗೆ. ಗಮ್ಲಸ್ಥಾನ ಅಂತ ಅಂದರೆ ಓಲ್ಡ್ ಟೌನ್ ಅಂತ. ಅಲ್ಲಿ ಹೋಗಿ ಅಲ್ಲಿ ತುಂಬ ಫೇಮಸ್ ಪ್ಲೇಸ್ ಇದೆ. ಆ್ಯಂಡ್ ಯೂಟ್ಯೂಬ್ ಶಾರ್ಟ್ಸಲ್ಲಾಗಲಿ ರೀಲ್ಸಲ್ಲಾಗಲಿ ಅದೇ ಪ್ಲೇಸ್ ಅಂತೂ ಬರ್ತಾನೆ ಇದೆ. ನಾನಂತೂ ವೆಯ್ಟ್ ಮಾಡ್ತಾ ಇದ್ದೆ ಯಾವಾಗ ಹೋಗೋದು ಆ ಪ್ಲೇಸ್ಗೆ ಅಂತ. ಹೋಮಿಗೆ ಬರಬೇಕಾದ್ರೆ ಈ ಗಮ್ಲಸ್ಥಾನಕ್ಕೆ ಬಂದರೆ ಸಾಕು, ಎಲ್ಲ ಕಡೆನೂ ಹೋಗ್ಬೋದು, ಒನ್ ಡೇ ಅಲ್ಲಿ ನೋಡ್ಬೋದು ಸ್ವಲ್ಪ ಸ್ಟಾಕ್ಹೋಮ್ನ. ನೆಕ್ಸ್ಟ್ ಇಲ್ಲಿ ಸ್ಟ್ರೀಟಲ್ಲಿ ಓಡಾಡೋದಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ಹಾಗೆ ಹಳೆ ಕಾಲದ ಬಿಲ್ಡಿಂಗ್ಸ್ ಕೂಡ ಅಷ್ಟೇ ಚೆನ್ನಾಗಿದೆ ನೋಡೋದಕ್ಕೆ. ಹಾಗೆ ಇಲ್ಲಿ ಟೂರಿಸ್ಟ್ ತುಂಬ ಜನ ಇರ್ತಾರೆ ಇಲ್ಲಿ. ಹಾಗೆ ರೆಸ್ಟೋರೆಂಟ್ಸ್ ಕೂಡ ತುಂಬಾ ಇದೆ. ಹಾಗೆ ಶಾಪಿಂಗ್ ಸ್ಟ್ರೀಟು ಅಂತೂ ಕೇಳೋ ಹಾಗಿಲ್ಲ, ತುಂಬ ಸ್ಟ್ರೀಟ್ಸ್ಗಳಿದ್ದಾವೆ. ಆ್ಯಂಡ್ ಇಲ್ಲಿ ಏನು ಎದುರುಗಡೆ ನೋಡ್ತಿದ್ದೀರಾ, ಇದು ನೋಬೆಲ್ ಪ್ರೈಸ್ ಮ್ಯೂಸಿಯಂ ಆಗಿದೆ. ಹಾಗೆ ಇದು ಬಿಲ್ಡಿಂಗ್ಸ್ ನೋಡ್ತಿದ್ರಲ್ಲ, ಈ ಬಿಲ್ಡಿಂಗ್ಸ್ಗೆ ಫೇಮಸ್ ಆಗಿರೋದು. ಈಗ ಸುತ್ತ ಒಂದು ರೌಂಡ್ ನೋಡಿ ಹೇಗಿದೆ ಅಂತ ಈ ಓಲ್ಡ್ ಟೌನ್. ನಾನು ಒಂದ್ಸಲ ಸ್ಟಾಕ್ಹೋಮ್ ಬಂದಿದೆ ಅಂತ ಹೇಳಿದ್ನಲ್ಲ, ಆ ವಿಡಿಯೋ ನಾನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಒಂದ್ಸಲ ಚೆಕ್ ಮಾಡಿ. ನೋಡಿದ್ರಾ ಹೇಗಿತ್ತು? ಹಾಗೆ ಇದು ಮುಗಿಸ್ಕೊಂಡು ನಾನು ನೆಕ್ಸ್ಟ್ ಎಲ್ಲಿಗೆ ಅಂತ ಚೆಕ್ ಮಾಡಿದೆ. ನೆಕ್ಸ್ಟ್ ಪ್ಲೇಸು ರಾಯಲ್ ಪ್ಯಾಲೇಸ್ ಅಂತ ತೋರಿಸ್ತಿದೆ. ಈಗ ರಾಯಲ್ ಪ್ಯಾಲೇಸ್ ಕಡೆಗೆ ಹೋಗೋಣ ಬನ್ನಿ. ಈಗ ನಾನು ಬಂದಿದ್ದೀನಿ ರಾಯಲ್ ಪ್ಯಾಲೇಸ್ ಹತ್ರ. ಸುತ್ತಮುತ್ತ ಹೀಗೆ ಕಾಣುತ್ತೆ ರಾಯಲ್ ಪ್ಯಾಲೇಸ್. ನೆಕ್ಸ್ಟ್ ಈಗ ಅಲ್ಲಿ ಆಪೋಸಿಟ್ಗೆ ಹೋಗೋಣ, ಫ್ರಂಟ್ ವ್ಯೂ ಕಾಣುತ್ತೆ ಪ್ಯಾಲೇಸ್ದು, ಹೇಗಿರುತ್ತೆ ನೋಡೋಣ. ಸೊ ಈಗ ಪ್ಯಾಲೇಸ್ ಹೀಗೆ ಕಾಣುತ್ತೆ ಫ್ರಂಟ್ ವ್ಯೂ. ಹಾಗೆ ಇಲ್ಲಿ ಏನು ನೋಡ್ತಾ ಇದ್ದೀರಾ, ಇಲ್ಲಿ ಟಿಕೆಟ್ಸ್, ಟೂರ್ ಟಿಕೆಟ್ಸ್ ಅಂತ ಇಲ್ಲಿ ಬಸ್ಸಸ್ ಎಲ್ಲ ಇರುತ್ತೆ, ಡಬಲ್ ಡೆಕ್ಕರ್ ಬಸ್ಸಸ್ ಥರ ಎಲ್ಲ ಇರುತ್ತೆ, ಟೂರಿಸ್ಟ್ ಬಸ್ ಥರ ಎಲ್ಲ ಏನೇನು ಪ್ಲೇಸ್ ಇದೆ ಅಲ್ಲಿ ಟೂರಿಸ್ಟ್ ಪ್ಲೇಸ್ಗೆಲ್ಲ ಅಲ್ಲಿ ಕರ್ಕೊಂಡು ಹೋಗ್ತಾರೆ. ಇಲ್ಲೇನು ನೋಡ್ತಿದ್ದೀರಾ, ಇದು ನ್ಯಾಷನಲ್ ಮ್ಯೂಸಿಯಂ. ಈಗ ನೆಕ್ಸ್ಟು ಅಲ್ಲಿಂದ ಹೀಗೆ ಕಾಣುತ್ತೆ ವ್ಯೂ. ನೆಕ್ಸ್ಟ್ ಈಗ ಪ್ಯಾಲೇಸ್ ಹತ್ರ ಫುಲ್ ಒಳಗಡೆ ಹೋಗ್ತಾ ಇದ್ದೀನಿ. ಪ್ಯಾಲೇಸ್ ಹತ್ರ ಹೀಗೆ ಫುಲ್ ರೌಂಡ್ ಶೇಪಲ್ಲಿ ಮಾಡಿದ್ದಾರೆ ಬಿಲ್ಡಿಂಗ್ಸ್ನ, ತುಂಬ ಚೆನ್ನಾಗಿದೆ. ಹಾಗೆ ಇಲ್ಲಿ ನಾನು ಹೋಗೋ ಅಷ್ಟೊತ್ತಿಗೆ ಇವ್ರದ್ದು ಪೆರೇಡ್ ನಡೀತಾ ಇತ್ತು, ಪೊಲೀಸ್ ಅವ್ರದ್ದು. ಅದು ಕೂಡ ಚೆನ್ನಾಗಿತ್ತು ನೋಡೋದಕ್ಕೆ. ಸುತ್ತಮುತ್ತ ಹೀಗೆ ಕಾಣುತ್ತೆ ಪ್ಯಾಲೇಸ್. ಹಾಗೆ ಈ ಪೆರೇಡ್ ನೋಡಿಕೊಂಡು ಒಳಗಡೆ ಮ್ಯೂಸಿಯಂ ಇದೆ, ಎಂಟ್ರಿ ಅಂತ ಇತ್ತು, ನೋಡೋಣ ಅಂತ ಹೋದೆ. ಒಳಗಡೆ ಚೆನ್ನಾಗಿದೆ. ಇಲ್ಲಿ ಎಂಟ್ರಿ ಟಿಕೆಟ್ ಇದೆ, two fifty three hundred krones ಹತ್ರ ಆಗುತ್ತೆ. ಅದನ್ನು ನೋಡಿಕೊಂಡು ಈಗ ಸ್ಟ್ರೀಟಲ್ಲಿ ವಾಕ್ ಮಾಡಿಕೊಂಡು ಈಗ ನೆಕ್ಸ್ಟ್ ನಾನು ನ್ಯಾರೋ ಸ್ಟ್ರೀಟ್ ಅಂತ ಇದೆ, ಅಲ್ಲಿ ಹೋಗ್ತಾ ಇದ್ದೀನಿ ಈಗ. ಇದ್ರದ ವಿಡ್ತ್ ನೈಂಟಿ ಸೆಂಟಿಮೀಟರ್ಸ್ ಇದೆಯಂತೆ.
ಈಗ ಮೇಲ್ಗಡೆ ಬಂದೆ. ಮೇಲ್ಗಡೆ ಅಲ್ಲಿ ಆಪೋಸಿಟ್ ಏನು ನೋಡ್ತಿದ್ದೀರಾ ಅದು ಸ್ಕೂಲು. ನೆಕ್ಸ್ಟ್ ಈಗ ನೋಡಿ, ಹೀಗೆ ಫುಲ್ ಮೇಲಿಂದ ಹೀಗೆ ಕಾಣುತ್ತೆ. ನೈಂಟಿ ಸೆಂಟಿಮೀಟರ್ಸ್ ಅಷ್ಟೇ ಅಂತ ಇರೋದು. ಇದನ್ನು ಹುಡ್ಕೊಂಡು ಬರೋದಕ್ಕೇ ನಾನು ಅಲ್ಲೇ ಸುತ್ತಮುತ್ತ ತರ್ಟಿ ಮಿನಿಟ್ಸ್ ಅಲ್ಲೇ ಓಡಾಡಿದ್ದೀನಿ, ಗೊತ್ತೇ ಆಗಲಿಲ್ಲ. ನೆಕ್ಸ್ಟ್ ಮೇಲ್ಗಡೆ ಯಾರು ಯಾರು ಬರ್ತಾಯಿದ್ರೆ ಕೆಳಗಡೆ ಇಲ್ಲಿ ವೆಯ್ಟ್ ಮಾಡ್ತಾರೆ, ಬರೋ ಬರೋರಿಗೆ ವೇ ಮಾಡಿ ಕೊಡ್ತಾರೆ. ನೆಕ್ಸ್ಟ್ ಈಗ ಟೈಮ್ ಆಗಿದೆ, ಆಗಲೇ ಆಲ್ರೆಡಿ ಫೋರ್ ಓ ಕ್ಲಾಕ್ ಆಗಿದೆ. ಮನೆಯಿಂದ ಚಪಾತಿ ತಂದಿದ್ನಲ್ಲ, ಈಗ ತಿಂತಾಯಿದ್ದೀನಿ. ಇದು ಮುಗಿಸ್ಕೊಂಡು ನೆಕ್ಸ್ಟ್ ಪಾಸ್ಪೋರ್ಟ್ ಕಲೆಕ್ಟ್ ಮಾಡ್ಕೋಬೇಕು. ಇಲ್ಲೇನು ನೋಡ್ತಾ ಇದ್ದೀರಾ, ಇದೇ ಇಂಡಿಯನ್ ಎಂಬಸಿ. ನೆಕ್ಸ್ಟ್ ಈಗ ಬೇಗ ಬಂದಿದೆ ಅಂದ್ಬಿಟ್ಟು ಫೋನ್ ಮಾಡಿ ಕೇಳಿದೆ, ಬೇಗ ಏನಾದರೂ ಕೊಡ್ತೀರಾ ಪಾಸ್ಪೋರ್ಟ್ ಕಲೆಕ್ಟ್ ಮಾಡ್ಕೋಬೋದಾ ಅಂತ. ಇಲ್ಲ, ಟೈಮ್ ಆಗಬೇಕು ಅಂತಂದರು. ಸೊ ವೆಯ್ಟ್ ಮಾಡಿ ಪಾಸ್ಪೋರ್ಟ್ ಕಲೆಕ್ಟ್ ಮಾಡಿಕೊಂಡು ಈಗ ಮತ್ತೆ ರಿಟರ್ನ್ ಆಗಬೇಕಾದ್ರೆ ಡೈರೆಕ್ಟ್ ಟ್ರೈನ್ ಸ್ಟಾಪ್ ಆಗಿತ್ತು. ಈಗ ನೆಕ್ಸ್ಟ್ ಏನು ಮಾಡಬೇಕು ಅನ್ನೋ ಟೆನ್ಷನ್ ಬೇರೆ ಇತ್ತು. ಕೊನೆಗೆ ಸುನಿಲ್ ಕಾಲ್ ಮಾಡಿದೆ, ಅವ್ರು ಇನ್ನೊಂದು ಟ್ರೈನ್ ಹತ್ಕೊಂಡ್ಬಿಟ್ಟು ಆಮೇಲೆ ಲಿಲ್ಲಿ ಹೊಲ್ಮೆನ್ಗೆ ಹೋಗಿ ಅಲ್ಲಿಂದ ಬಸ್ ಇದೆ ಅಂತ ಅಂತ ಅಂದರು. ಸೊ ಈಗ ಟ್ರೈನಲ್ಲಿ ಹೋಗಿಬಿಟ್ಟು ನೆಕ್ಸ್ಟ್ ಈಗ ನಾನು ಬಸ್ಸಲ್ಲಿ ಹೋಗಬೇಕು. ಯಾವುದೇ ಒಂದು ವೇ ಇಲ್ಲದೆ ಹೋದರೂ ಇನ್ನೊಂದು ವೇ ಇದ್ದೇ ಇರುತ್ತೆ. ಹಾಗೆ ಇಲ್ಲಿ ಟ್ರೈನ್ ಇಳ್ದಿದ ತಕ್ಷಣವೇ ಇಲ್ಲೇ ಬಸ್ ಟರ್ಮಿನಲ್ ಕೂಡ ಇತ್ತು. ಸೊ ಕನೆಕ್ಟಿವಿಟಿ ಅಂತೂ ತುಂಬ ಚೆನ್ನಾಗಿದೆ ಅಲ್ಲ. ಹಾಗೆ ಇಲ್ಲಿ ಎರಡು ಎರಡು ಬಸ್ ಇತ್ತು. ಯಾವ ಬಸ್ಸಲ್ಲಿ ಹೋದ ಯಾವುದ್ರಲ್ಲಾದರೂ ಹೋಗ್ಬೋದಿತ್ತು. ನೋಡಿದೆ ರಶ್ ಯಾವ್ದು ಕಮ್ಮಿ ಇದೆ ಅಲ್ಲಿ ಹೋದೆ. ಈಗ ಕೂತ್ಕೊಂಡಾಯಿತು ಬಸ್ಸಲ್ಲಿ. ತುಂಬ ಸ್ಟ್ರೈನ್ ಕೂಡ ಆಗ್ಬಿಟ್ಟಿದೆ ಓಡಾಡಿ ಓಡಾಡಿ. ಈಗ ಇಲ್ಲಿ ಆಚೆ ಕಡೆ ನೋಡೋಣ ಹೇಗಿದೆ ಅಂತ. ನೋಡಿ, ಎಷ್ಟೊಂದು ಟ್ರಾಫಿಕ್ ಜಾಮ್ ಆಗಿದೆ. ಹಾಗೆ ಒಂದು ವೆಹಿಕಲ್ಸಿಂದ ಇನ್ನೊಂದು ವೆಹಿಕಲ್ಸ್ಗೆ ಎಷ್ಟೊಂದು ಗ್ಯಾಪ್ ಕೊಟ್ಟಿದ್ದಾರೆ, ಆದರೂ ಒಬ್ಬರು ಕೂಡ ಹಾರನ್ ಮಾಡೋದಿಲ್ಲ. ಎಷ್ಟು ಒನ್ ಟೂ ತ್ರೀ ಕಿಲೋಮೀಟರ್ಸ್ ಈ ಥರ ಇರ್ಬೋದು ಅನಿಸುತ್ತೆ. ಎಲ್ಲರೂ ಅದೇ ರೀತಿ ಪೇಷನ್ಸಿಂದ ನಿಂತ್ಕೊಂಡಿರ್ತಾರೆ. ಹಾಗೆ ಬ್ಯೂಟಿಫುಲ್ ಸನ್ಸೆಟ್ ನೋಡ್ತಾ ರೀಚ್ ಆದೆ ನಾನು ಪ್ಲೇಸ್ನ.
ಹಲೋ, ಆಯಿತು, ಬರ್ತೀಯಾ ಶಾಪ್ ನನಗೆ? ಹ್ಞೂ, ಅಲ್ಲಿರ್ತೀನಿ. ಹಾಂ, ಆಯ್ತು, ಬಾಯ್. ಹಾಯ್, ಇವತ್ತು ನಾನು ಸೋಲೋ ಟ್ರಿಪ್ ಹೇಗಿತ್ತು? ಪಾಸ್ಪೋರ್ಟ್ ಎಲ್ಲ ಕಲೆಕ್ಟ್ ಮಾಡಿಕೊಂಡು ಸ್ಟ್ರೀಟ್ಸ್ ಎಲ್ಲ ವಾಕ್ ಮಾಡಿಕೊಂಡು ಬಂದಿದ್ದೀನಿ. ಈಗ ಈಗ ಬಂದಿದ್ದೀನಿ ಶಾಪ್ ಮ್ಯಾನ್ ಗರ್ತನ್ಗೆ. ಸೊ ಹೀಗೆ ಫೋನ್ ಮಾಡಿದ್ದೀನಿ, ಬರ್ತಾರೆ. ಸೊ ಒಬ್ಬಳೇ ಹೋಗಿದ್ದು ತುಂಬ ವರ್ಷಗಳಾದಮೇಲೆ ಚೆನ್ನಾಗಿತ್ತು. ಹೇಗೆ ಅನಿಸ್ತು ಈ ವಿಡಿಯೋ ನೋಡಿ? ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋಸ್ ನಿಮಗೆ ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ. <laughs> ಆಯ್ತು ಕಣ. ಎಲ್ಲೋಗಿತ್ತು?
ನೋಡ್ದ.
ಏನ್ ಮಾಡ್ತಿದ್ದ ಮನೇಲಿ?
ಮಾಡ್ತಿದ್ದೆ.
ಹೋಮ್ವರ್ಕ್ ಮಾಡ್ಕೋತಿದ್ದ?
School mark.
School homework, very good. ಆಮೇಲೆ ಹೇಗಿತ್ತು? ಅಮ್ಮ ಮನೇಲಿ ಇರ್ಲಿಲ್ವಲ್ಲ?
I was very lazy.
You was very lazy.
Yeah.
Kannada ಮಾತಾಡ್ತಾನೆ ಎಲ್ಲ ಕಣೀಗ.
ನೀನ್ ಕನ್ನಡ ಮಾತಾಡ್ತಿಲ್ವಾ?
No, I don't speak.
Kannada ಮಾತಾಡಲ್ವಾ ನೀನು?
No way.
Why?
Because I'm learn English. That's why I not gonna speak your language.
You don't speak?
Yeah, bro.
ಅಯ್ಯೋ bro.
What should I say?
But Kannada is a mother tongue, no? You should talk in Kannada.
But your mother tongue is English.
No English, it's Kannada.
No, mother tongue is English, bro.
English, bro.
Okay, I was very grumpy, bro.
ಏನ?
I was very grumpy.
ಹಂಗಂದ್ರೆ?
You can read it on my mind.
ಏನ್ ನಿನ್ ಮೈಂಡ್ ನಾನು ಹೆಂಗ್ ಓದಕ್ಕಾಗತ್ತೆ? ಆ? ಏನ ಖುಷಿ ಆಯ್ತಾ ನಾನು ಇರ್ಲಿಲ್ಲ ಅಂತ?
No, read my mind, I say.
I cannot read your mind, I say.
Tear upon my mind.
No.
You're tear upon my. Okay, okay, see the moon now.
Okay, say bye.
Bye bye.
Like, share and subscribe.
Like, share, subscribe. Samruddh English ಸ್ಟೈಲ್ಗೆ
ಹಾಂ, ಹೇಳೀಗ.
ಸಬ್ಸ್ಕ್ರೈಬ್ ಮಾಡಿ. ಸಮೃದ್ಧ ಇಂಗ್ಲಿಷ್ ಸ್ಟೈಲ್ಗೆ
ನೋಡ್ಸರಿ, ಲೆಫ್ಟ್ ಸರಿ, ಲೆಫ್ಟ್ ಅಲ್ಲಿ.
ಲೈಕ್ ಮಾಡಿ, ಶೇರ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬರ ಬರ ಬರ, ಸಬ್ಸ್ಕ್ರೈಬ್ ಮಾಡ ಮಾಡ ಮಾಡ.
ಇದು ಹೆಂಗ್ ಬಂತು ಕನ್ನಡದಲ್ಲಿ?
I don't know, bro. <laughs> I don't know. I don't.
I don't talk Kannada ಅಂದ್ಬಿಟ್ಟು ಕನ್ನಡದಲ್ಲಿ ಮಾತಾಡ್ದೆ.
Yeah, yeah. <laughs>